Mommy.
Hi.
Welcome back to my YouTube channel. Hi.
Hi.
ಇವಾಗ ಕಾಣಿಸೋದೇ ಇಲ್ಲ ಚಾನಲಲ್ಲಿ, ಯಾವುದೋ ಒಂದು ವಿಡಿಯೋದಲ್ಲಿರೋದಷ್ಟೇ. ಹಾಯ್ ಅನಿ.
Hi.
Like, share, subscribe Ani.
Like.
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 Share.
Subscribe.
Subscribe to Dusky Diary.
To Dusky Diary.
YouTube channel.
YouTube channel.
ಆಮೇಲೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಬೆಲ್. ಹಾಂ.
ಟಣ್ಣ ಕ್ಯಾಂಡು. ಕ್ಯಾಂಡು.
ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಎಲ್ಲ ಬಂತಲ್ಲ ಆಗಲ್ಲ ಕೂತಾಳ ಬಲ್ ಪಿಳಿ ಪಿಳಿ ಅನ್ಕೊಂಡು.
ಇಬ್ರು ಇಬ್ರು ರೆಡಿ ಆಗಿದ್ದಾರೆ.
ಎಲ್ಲೋನಂತೆ?
ಸರ್ಪ್ರೈಸ್ ಅಂತೆ ಗಾಯ್ಸ್, ಸರ್ಪ್ರೈಸ್ ಅಂತೆ. ಏನೋ ಗಂಡ ಹೆಂಡತಿ ಇಬ್ರು ಸರ್ಪ್ರೈಸ್ ಕೊಡಕ್ಕೆ ರೆಡಿ ಆಗಿದ್ದಾರೆ. ಕಾಂಬಿನೇಷನ್ ನೋಡಿ ಆಕ್ಚುಲಿ ಇಬ್ರು. ಏ ಕಳ್ಳ, ನಿಮ್ ಗಂಡಂಗೆ ಗೊತ್ತಿದ್ದೆ ಆ ಬಟ್ಟೆ ಸೆಲೆಕ್ಟ್ ಮಾಡಿದ್ದು. ಒಪ್ಕೊಳ್ಳಿ, ಹೌದು ತಾನೇ?
ನಾನು ಒಳ್ಳೆ ಚೆನ್ನಾಗಿದೆ.
ಅವರಿಬ್ರು ಒಂದೇ ಕಾಂಬಿನೇಷನ್ ರೀ ಗಾಯ್ಸ್. ನಾನೇ ಗಾಯ್ಸ್, ಅದೇ ಬಾರಿ ಗಾಯ್ಸ್. ಲೋಕ ಮೈ, ನಾನು ಹಿಂಗೆ ಇರೋದು. ಸೊ ಇದು ಯಾವ ಕಾಲದಲ್ಲಿ ತಗೊಂಡಿದ್ದು ಟೀ ಶರ್ಟ್ ಅಂತ ನಂಗೂ ನೆನಪಿಲ್ಲ. ಒಟ್ನಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ತಗೊಂಡಾಗ ಅಷ್ಟು ಇದ್ರಾಗ ಆಗ್ತಿರ್ಲಿಲ್ಲ, ಹಿಂಗೆ ಲೂಸ್ ಇರಲಿಲ್ಲ, ಫಿಟ್ಟಾಗಿ ಕುತ್ಕೊಬಿಟ್ಟಿತ್ತು. ಅದಕ್ಕೆ ಹಾಕೋತಾ ಇರಲಿಲ್ಲ. ಆಮೇಲೆ ಟೀ ಶರ್ಟ್ ಇರೋದೇ ಮರ್ತೋಗ್ಬಿಟ್ಟಿದೆ. ಇವಾಗ ನೆನಪಾಯ್ತು, ಹಾಕ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಒಂದು ಚೂರು ಚೂರು ಹಿಂಟ್ ಇರಬಹುದು, ಬಟ್ ಸರ್ಪ್ರೈಸ್ ಗಾಯ್ಸ್, ವೆಯ್ಟ್ ಮಾಡಿ ನೋಡೋಣ.
ಗಾಡಿ ತಗೊಂಡು ಬೇಗ ಡ್ರೆಸ್ ಹಾಕೋಬೇಕು. ಬೇಗ ಓಡು.
ಯಾಕೋ ಶೇವ್ ಮಾಡಿದ್ಯಲ್ಲ, ತೂ ಚೆನ್ನಾಗಿಲ್ಲ.
ಬೇಗ ಬಾ, ಟೈಮ್ ಇಲ್ಲ.
ಮಂಗಣ್ಣ, ಬೇಗ ಬಾ. ಏನ್ ಮಾಡ್ತಿದ್ದೀರಾ? ಏ, ಬೇಗ ಹೋಗ್ಬಾ. ಸೊ ನಿಮಗೆ ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಎಂಗೇಜ್ಮೆಂಟ್ದು ವಿಡಿಯೋ ನೋಡಿದರೆ ಗೊತ್ತಾಗತ್ತೆ ಏನು ಅಂತ. ಸೊ ಎಸ್ ಗಾಯ್ಸ್, ನಾವು ಈಗ ಬಂದಿರೋದು TVS ಶೋರೂಮ್ಗೆ. ಯಾವುದು ಇದೇನಾ?
ಇದು ನಮ್ದು, ಆ ಕಲರ್ ಬೇರೆ. ಅದು ಒರೆಸಿಟ್ಟಿದ್ರೆ ಅಂದ್ರೆ ನಮ್ದು ಇದು
ನೋಡಿ. ಸೊ ಇಲ್ಲಿದೆ ಗಾಡಿ, ಆಮೇಲೆ ತೋರಿಸ್ತೀನಿ. ಸೊ ಯಾ, ಶೋರೂಮಿಗೆ ಬಂದಿದ್ದೀವಿ ಫೈನಲಿ. ಇದು ಆ್ಯಕ್ಚುಲಿ ನನಗೆ ಅಂತ ನಮ್ಮ ದೊಡ್ಡಪ್ಪ ಗಿಫ್ಟ್ ಮಾಡ್ತಾ ಇರೋದು, ಅವ್ರು ಕೊಡಿಸ್ತಾ ಇರೋದು ನನಗೆ. Because ನಾನು ಬ್ಯಾಂಗ್ಳೂರಿಗಿನ್ನ ಬಂದಮೇಲೆ ಸುಮ್ಮನೆ ಬೇಕಾಗುತ್ತಲ್ವ. ಈ ಕಡೆ ಬನ್ನಿ, ಆ ಕಡೆ ಗಾಡಿ ಕಾಣಿಸ್ಬಿಡುತ್ತೆ. ಅದಕ್ಕೆ ನಮ್ಮ ದೊಡ್ಡಪ್ಪ ನನಗೆ ಗಿಫ್ಟ್ ಮಾಡ್ತಾ ಇರೋದು ಬಾಬೆ. ಆದರೆ ಗಾಯ್ಸ್, ಪ್ರಾಬ್ಲಮ್ ಏನಂದರೆ ನನ್ನ ಗಾಡಿ ಓಡ್ಸೋದು ನೀಟಾಗಿ ಕಲಿ ಹೋಗಿ ಎತ್ತಾಕ್ಬಿಟ್ರೆ ಕಷ್ಟ ದಬಾರ್ ಅಂತ. ಓಕೆ, ಗಾಡಿ ಬರ್ತಿದೆ, ತೋರಿಸ್ದೆ.
ಇಲ್ಲ, ಮನೆ ಲೇಟ್ ಆಗೋದು, ಒಂದು ರೌಂಡ್ ಗೇಟ್ ಆಯ್ತಲ್ಲ, ನಾವು ಎಲ್ಲ ನೋಡಿ ಎಲ್ಲ ರೆಡಿ
ಇಲ್ಲಿ ಹಾಕ್ಸ್ತೀವಿ ರೀ, ಇಲ್ಲಿ ಹಾಕ್ಸ್ಬಿಟ್ಟು ಇನ್ನೊಂದು.
ಸೊ ಡಿಸ್ಕಸ್ ಮಾಡ್ತಿದ್ದಾರೆ ಇನ್ನ.
ಸರ್, ಹೇಳಿ ನೀವು ಹಾಫ್ ಹೆಲ್ಮೆಟ್ ಹೇಳಿದ್ರು, ಹಾಫ್ ಹೆಲ್ಮೆಟ್ ಇದೆ, ಬನ್ನಿ. ಒಂದು ಒಂದು
ಸಿಟ್ಟು ಟೈಟಾಗಿ.
ಇಲ್ಲ, ಒಂದು.
ಟೈಟ್ ಬರಲ್ಲ, ಹುಷಾರ್.
ಸೊ ಯಾ, ಮಿತು ಬಂದಮೇಲೆ ಪುನಃ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಈಗ ಅದಕ್ಕೆ ಹೆಲ್ಮೆಟ್ ಕೊಡ್ತಾರಂತೆ. ಏನಂತೆ?
ಡ್ಯಾಡಿ ಹಾಫ್ ಹೇಳಿದ್ದಾರೆ.
ಫುಲ್ದಲ್ವಾ?
ಅವ್ರು ಫುಲ್ ಕೊಟ್ಟಿರೋದು, ಇವ್ರು ಹಾಫ್ ಹೇಳಿದ್ದಾರೆ.
ಎಳೀರಿ. ಹಾ, ಹಿಂದೆಗಡೆಗೆ ಎಳೀರಿ, ಹಿಂದೆ ಕೆಳಗೆ ಎಳೀರಿ, ಹಿಂದೆಯಿಂದ ಎಳೀರಿ. ಹಾ, ಹಂಗೆ ಹೋಗಿ ಡ್ಯಾಡಿ.
ಹಿಂದೆ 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 ಹಿಂದೆ.
ಹಿಂದೆ. ಹಾ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
Congrats mummy.
Welcome home. Congratulations ಇಬ್ರಿಗೂ. ನಂದು ಗಾಡಿ. Thank you.
ಯೂಟ್ಯೂಬಲ್ಲಿ ಹಾಕ್ತಾರೆ. ಯೂಟ್ಯೂಬಲ್ಲಿ ಅವರು.
ಇದು ಆನ್, ಇದು ಲಾಂಗ್ ಪ್ರೆಸ್ ಮಾಡಿದ್ರೆ ಫೋರ್ ವೇ ಇಂಡಿಕೇಟರ್ಸ್ ಆನ್ ಆಗುತ್ತೆ. ಫೋರ್ ವೇ ಇಂಡಿಕೇಟರ್ಸ್ ಅಂದ್ರೆ ಒಂದೇ ಸತಿ ಫೋರ್ ವೇ ಇಂಡಿಕೇಟರ್ಸ್ ಆನ್ ಆಗುತ್ತೆ. ಆಮೇಲೆ
ಮಾಡಿದ್ರೆ?
ಪ್ರೆಸ್ ಮಾಡಿ.
Long press.
Long press.
Long press ಮಾಡಿದ್ರೆ. ಅದಾದ್ಮೇಲೆ ಇದು ಇಂಟೆಲಿಗೋ ಅಂತ ಇರುತ್ತೆ ಸರ್ ನಿಮಗೆ. ಇಲ್ಲಿ ಎ ಇದೆ ನೋಡಿ.
ಹೌದು.
ಇವಾಗ ಗಾಡಿ ಆನಲ್ಲೇ ಇದೆ, ಸಿಗ್ನಲ್ ಅಲ್ಲಿ ಹೋಯ್ತೀರಾ, ಅವಾಗ ನೀವು ಗಾಡಿ ಆಫ್ ಮಾಡಿರಲ್ಲ, ಆನಲ್ಲೇ ಇರುತ್ತೆ. ಇವಾಗ ಎ ಬರುತ್ತೆ ಇಲ್ಲಿ, ಇವಾಗ ಬರುತ್ತೆ.
ಸೇಮ್ ಕಾರ್ ಥರ ಫೀಚರ್ ಸರ್. ಗಾಡಿ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ ನೋಡಿ, ಆ ಥರ ಆಫ್ ಆಗುತ್ತೆ. ಇವಾಗ ಜಸ್ಟ್ ಎಕ್ಸಲೇಟರ್ ಕೊಟ್ಟರೆ ಆನ್ ಆಗುತ್ತೆ. ಅದು ಇಂಟೆಲಿಗೋ ಅಂತ ಕರಿತೀವಿ, ಆನ್ ಆಗುತ್ತೆ.
ಜಸ್ಟ್ ಎಕ್ಸಲೇಟರ್ ಕೊಟ್ರೆ ಸಾಕು.
ఎందుకంటే ಇವಾಗ ಪೆಟ್ರೋಲ್ ಸೇವಿಂಗ್ಸ್ ಆಗುತ್ತೆ. ಸಿಗ್ನಲ್ ಅಲ್ಲಿ ಹೋದಾಗ ನೀವು ಆಫ್ ಮಾಡಿರಲ್ಲ, ಆನ್ ಅಲ್ಲೇ ಇರುತ್ತೆ, ಅದು ತಾನೇ ತಾನೇ ಆಫ್ ಆಗುತ್ತೆ ವೆಹಿಕಲ್. ಜಸ್ಟ್ ಎಕ್ಸಲೇಟರ್ ಕೊಡಿ, ಆನ್ ಆಗುತ್ತೆ. ಓಕೆನಾ?
ಒಳ್ಳೆ ಫೀಚರ್ಸ್ ಇದೆ ಮ್ಯಾಮ್.
ನೆಕ್ಸ್ಟ್ ಡಿಕ್ಕಿ ಓಪನ್ ಮಾಡ್ಬೇಕಂದ್ರೆ ಜಸ್ಟ್ ಲೆಫ್ಟ್ ಅನ್ನು ಇದು ನಂಬರ್ ಪ್ಲೇಟ್ ಬರುವಾಗ ಇದು ತಗೊಬನ್ನಿ ಸರ್, ಓಕೆನಾ?
ಹಾಂ, ತೊಗೊಂಬರ್ತೀನಿ ಮೇಡಮ್, ಅದ್ರೊಳಗೆ ಇರ್ತದೆ ಬಿಡಿ.
ಹಾಂ, ಇಲ್ಲಿ ಬರುತ್ತೆ. First aid kit, tool kit.
ಹ್ಞೂ.
ಇದು ಟೋಟಲ್ ನಿಮಗೆ 4 ಸರ್ವಿಸಸ್ ಫ್ರೀ ಇರುತ್ತೆ. ಅಂದರೆ ಲೇಬರ್ ಫ್ರೀ ಇರುತ್ತೆ, ಆಯಿಲ್ಗೆ ಪೇ ಮಾಡಬೇಕಿರುತ್ತೆ.
ಆಯಿಲ್ಗೆ ಎಷ್ಟಾಗುತ್ತೆ?
ಏನು ಸರ್, ಒಂದು 500 600 ಆಗುತ್ತೆ ಸರ್ ಅಷ್ಟೇ. ಫಸ್ಟ್ ಸರ್ವಿಸ್ ಬಂದು 500 to 750, second 5500, third 11,500. ಇಲ್ಲ ಕಿಲೋಮೀಟರ್ ವೈಸ್ ಇಲ್ಲ ಡೇಸ್ ವೈಸ್.
ಕಿಲೋಮೀಟ್ರ್ ವೈಸ್ ಸರ್ವಿಸ್ ಅಲ್ವಾ?
ಹಾಂ, ಕಿಲೋಮೀಟರ್ ವೈಸ್ ಇಲ್ಲ ಡೇಸ್ ವೈಸ್, ಕಿಲೋಮೀಟರ್ ವೈಸ್ ನೋಡ್ಕೊಳ್ಳಿ ಸರ್.
ಓಕೆ
ಇನ್ ಕೇಸ್ ಏನಾದ್ರು ಡೌಟ್ಸ್ ಇದ್ರೆ ಇದು ನಂಬರ್ ಪ್ಲೇಟ್ ಬರಲಿ, ನಾನು ಬ್ಲೂಟೂತ್ ಕನೆಕ್ಟಿವಿಟಿ ಮಾಡ್ಕೊಡ್ತೀನಿ ನಿಮಗೆ, ಓಕೆನಾ?
ಓಕೆ.
ನಂಬರ್ ಪ್ಲೇಟ್ ಯಾವಾಗ ಬರುತ್ತೆ?
ಹಾಂ, ಒಂದು 4 ವರ್ಕಿಂಗ್ ಡೇಸ್ ಮ್ಯಾಮ್. ಇವತ್ತು ನಿಮಗೆ
ಹೆಂಗೆ ಮೇಡಮ್ ಬ್ಲೂಟೂತ್?
ಏ ಯಾವ ಕಡೆಯಿಂದ ನಾವು ಮಲ್ಲು ಆಗ್ಬಿಟ್ಟಿದ್ಯಲ್ಲ. ಹಿಡ್ಕೊ, ವಿಡಿಯೋ ಮಾಡ್ಬೇಕು ನೀನೇ.
ಅವ್ರಿಗೊಂದ್ಸತಿ ಎಕ್ಸ್ಪ್ಲೇನ್ ಮಾಡ್ಬೇಕಾ ಸರ್?
ಏನು ಬೇಡ, ಅವನು ಅವ್ನು ಗೊತ್ತು ಬಿಡು.
ಹಾಂ,
ಅವ್ನು ಎಕ್ಸ್ಪ್ಲೋರ್ ಮಾಡ್ಕೊಂತಾನೆ, ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ.
ಬನ್ನಿ, ಫೋಟೋ ತಗೊಳ್ಳೋಣ ಒಂದು. ಬನ್ನಿ
ಹ್ಞೂ, ಹೋಗುವ, ಫೋಟೋ ತಗೋ. ಹೋದ್ರ ಇಬ್ರು
ಬನ್ನಿ ಬನ್ನಿ, ನೀವು ಬನ್ನಿ ಸರ್, ಬನ್ನಿ ಬನ್ನಿ.
ಬಾಮ್ಮ, ನೀನ್ ಬಾಮ್ಮ, ಅವ್ರು ತೆಗಿತಾರೆ.
ನಿಂತ್ಕೊಳ್ಳಿ ಒಂದ್ ನಿಮಿಷ.
ನಾವೆಲ್ಲ ನಿಂತ್ಕೊಳ್ಳೋಣ.
ಎಲ್ಲ ಒಟ್ಟಿಗೆ ಫೋಟೋ ತೆಗಿತಾ ಬರ್ತಾರೆ ಅವರು.
ನೀನ್ ಮಕ್ಕಳ ಮಗಳಲ್ವಾ, ಡ್ಯಾಡಿ ತಗೋಬೋದು.
ಹಾಂ, ಒಂದು ಫೋಟೋ ತಗೊಳ್ಳಿ.
ಹಾ, ಮಾಡ್ತೀನಿ.
ಗೈಸ್, ನನ್ನ ಕಡೆಯಿಂದ ನಮ್ಮ ಅಕ್ಕನಿಗೆ ಗಾಡಿ ಕೊಡಿಸ್ತಾ ಇದ್ದೀನಿ ನೋಡಿ ಗೈಸ್. ಈ ಥರ ತಗೊಂಬಂದ ಪಡೆಯೋಕೆ ಪುಣ್ಯ ಮಾಡಿದ್ದೀನಿ
ಹೌದೌದು,
ತುಂಬಾ ಪುಣ್ಯ ಮಾಡಿದ್ದಾರೆ.
ಗೈಸ್. ನೈಟ್ ಡ್ಯೂಟಿ ಎಲ್ಲ ಹೋಗಿದ್ದೀನಿ ಗೈಸ್, ಅಕ್ಕನಿಗೆ ಗಿಫ್ಟ್ ಕೊಡ್ಬೇಕಂತ.
ಅಂಕಲ್ ಬನ್ನಿ ಅಂಕಲ್. ಇಲ್ಲ, ಹಾಂ, ಶೋರೂಮ್ ಇದೆ, ಬನ್ನಿ ಅಂಕಲ್ ಬನ್ನಿ.
ಇದು ಗೈಸ್ ನೋಡಿ Guys.
thank you. ಒಂದ್ ನಿಮಿಷ, ಇವನ್ ಮಾಡ್ತಿರೋ ಕೆಲ್ಸ ನೋಡು, ಹಿಂಗೆ ಹಿಂಗ್ ತೆಗಿತಾನಂತೆ.
ಲಾಕು
ಗಾಡಿನೇ ಆನ್ ಮಾಡ್ದ.
ಅಂಕಲ್ ಬರ್ತಾರೆ, ಅಂಕಲ್ ಬಂದು
ಕೊಡಿಲಿ, ನಾನು ವಿಡಿಯೋ ಮಾಡ್ತೀನಿ ಒಂದು ನಿಮಿಷ. ಪಕ್ಕದಾಗ ಅದು ಎಡಿಟ್ ಮಾಡಾಕ
ಬಾಬಾ ಬಾಬಾ ಬಾಬಾ, ಸೆಲ್ಫಿ.
ಒಂದು 200 ಕೊಡೋಣ, ಕಾಸಿಲ್ಲ.
ಕೊಡ ಹೇಳಿ.
ಹೆಲ್ಮೆಟ್ ಬೇರೆ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಫುಲ್ ತೋರಿಸಿದ್ರೆ ಹೆಂಗಿದೆ?
ನೈಸ್. ಕಂಪ್ನಿದು ಅಂದ್ರೆ ಹಿಂಗೆ ನಾಲ್ಕು ಅಂದ್ರೆ ಹಿಂಗ್ ಬರೋದು.
ಏನಾಯ್ತು
ಚೆನ್ನಾಗಿದೆ
ಕಂಪ್ನಿದು ಚೆನ್ನಾಗಿರುತ್ತೆ.
ಆ ಕಡೆ?
ಚೆನ್ನಾಗಿದೆ.
ಹಾಕೊಳ್ಳಿ ಹಾಕೊಳ್ಳಿ ಮ್ಯಾಮ್.
ಹೆಂಗ್ ತೆಗೀತಿದ್ದು?
ಹಿಂಗೆ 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 ಲಿಫ್ಟ್ ಮಾಡಿ
ಹಾ
ಇದು ಪೇಪರ್ ಬಿಚ್ಕೊಳ್ಳಿ, ಹಾಕೊಳ್ಳಿ, ಹೇಳ್ತೀನಿ, ಹಾಕೊಳ್ಳಿ. ಇದು ಬಿಚ್ತೀನಿ.
ಕಾಣಿಸ್ತಾ?
ಹ್ಮ್
ಗಾಡಿಗೊಂದು ಹೆಲ್ಮೆಟ್ ಬೇರೆ ಕೊಟ್ಟಿದ್ದಾರೆ ಇವಾಗ.
ವಿಡಿಯೋ ಮಾಡಿ.
ಓಕೆ,
ಇದು
ತಗೊಂಡಿದ್ದಾಯ್ತು.
ಅಮ್ಮ ಹಿಂಗ ಹೆಂಗಿದ್ದಿದ್ದು?
ಅಲ್ಲ, ಇವ್ರು ಶೋರೂಮ್ ಓನರು.
ಹಾ, ಹಂಗೆ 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 ಅಲ್ಲಿ ನೋಡಲ್ಲಿ, ಅಲ್ಲಿ ವಾಪಸ್ ಅನ್ಸ್ಕೊ.
ಮಮ್ಮಿ ಅಕ್ಕ, we are taking vehicle with showroom owner. Showroom owner ಅಕ್ಕ.
ಏಯ್, ಹೆಲ್ಮೆಟ್ ಹಾಕೊಂಡು ರ್ಯಾಪರ್ ಕಿತ್ರೆ ನಾನು ಹೆಲ್ಮೆಟ್ ಹಾಕೊಂಡು ರ್ಯಾಪರ್ ಹಾಕದೆ.
ಮೇಡಮ್ ತಗೊಳ್ಳಿ, ಸ್ವೀಟ್ ತಗೊಳ್ಳಿ.
ನಾನ್ ಡೈಟಿಂಗ್ ಅಲ್ಲಿ ಇದ್ದೀನಿ, ಮತ್ತೆ ತಂದಿದ್ದೀನಿ.
ಅಕ್ಕ ಅಕ್ಕ, ಏ ಅಕ್ಕ, we are buying scooty with owner, showroom owner.
ಇಲ್ಲ, ತಗೊಳ್ಳಿ ತಗೊಳ್ಳಿ, ಪರವಾಗಿಲ್ಲ. ಏನಿಲ್ಲ, ತಗೊಳ್ಳಿ ತಗೊಳ್ಳಿ ತಗೊಳ್ರ, ಎಲ್ಲ ಸ್ವೀಟ್ ತಗೊಳ್ರ.
ಹೌದಾ?
ಅಮ್ಮನ ಕೊಟ್ಬಿಡು, ಕೊಡ್ತಾನೆ, ಎಲ್ಲ ಕೊಟ್ಬಿಡೋಣ.
ಅಲ್ಲಿ ಒಳಗಡೆ ಕೊಡಿ.
ನಾನು ತಗೊಬಿಡ್ತೀನಪ್ಪ.
ತಗೊಳ್ಳಿ.
ಅಂಕಲ್ ಕೊಟ್ರಾ?
ಹ್ಞೂ, ಕೊಟ್ಟೆ ಕೊಟ್ಟೆ. ಅಂಕಲ್ ಜಾಸ್ತಿ ತಿನ್ನಲ್ಲ ಅಲ್ಲ.
ಅಂಕಲ್, ಏನ್ ನಂಗೆ ತಗೊಂಡಿದ್ದೀರಾ?
ತಗೋ ತಗೋ.
ನಿಮಗೂ ಸ್ವೀಟ್ಸ್ ತಗೊಳ್ಳಿ.
ನೀರು ಇಲ್ಲಿ ನಾನು ಮೈಸೂರು ಪಾಕ್ ತಗೋತೀನಿ.
ರೆಡಿ.
ಅಲ್ಲಿ ಕೊಟ್ಟು ಬರ್ಲಿ, ಕೊಟ್ಟು ಬರ್ಲಿ.
ಅಯ್ಯೋ, ಡಸ್ಟ್ಬಿನ್ ಇದೆ.
ತಗೊಳ್ಳಿ ನಿಮ್ಮ
ಬಂಜಿ ಸರ್, ನಿಮ್ ಯಾರು ಓನರ್ ಇದೆ?
ಇಲ್ಲ ಇಲ್ಲ, ಹಂಚಿ ಪರವಾಗಿಲ್ಲ, ನೀವು ಹಂಚಿ ಪರವಾಗಿಲ್ಲ.
ನಾನು ಇರ್ತೀನಿ ಕೊಡ್ರಿ.
ಇಲ್ಲ ಇಲ್ಲ, ಕೊಡು, ತಗೊಂಡೋಗು. ಆ ಮಿಕ್ಸರ್ ಕೊಟ್ಬಿಡು, ಹಂಗೆ
ಇವರೇ ಓನರು.
ತಗೊಳ್ಳಿ.
ಮಿಕ್ಸರ್ ಕೊಟ್ಬಿಡು ಅವ್ರಿಗೆ.
ಮುಂದೆ ಅದು ಹಾಕ್ತೀನಿ.
ನಮ್ಮ ಅಪ್ಪ ನೋಡಿ ಆ ಕಡೆಯಿಂದ ಈ ಕಡೆ ತಂದೆ ಬಿಟ್ರು ಗಾಡಿನ ಆಲ್ರೆಡಿ.
ಸ್ನಾನಕ್ಕೆ ಬೇಕಂತ ಐತೆ, ಏನಿದು ಈ ಥರ ಆಗುತ್ತೆ? ಹಾಂ ಅಕ್ಕ.
ಅಂಕಲ್ 5,500 ತಿಂಗಳಿಗೆ.
ಓ, ನೀವು ಎಂಟರ್ ಚಾರ್ಜ್.
ಎಷ್ಟು ವರ್ಷ ಆಗುತ್ತೆ?
ಝೂಮ್ ಮಾಡಿದ್ಯಾ?
ಹ್ಞೂ, ಮಾಡಿದ್ದೀರ ಒಳ್ಳೆ.
ಜಾಸ್ತಿ ಬೇಡ, ಸುಮ್ಮನೆ ಜಾಸ್ತಿ ಮುಟ್ಟ ತಗೊಂಡು ಹೋಗ್ತಾರಂತ, ಬಡ್ಡಿ ಜಾಸ್ತಿ ಬೀಳುತ್ತೆ.
ಇವಾಗ ಇನ್ನೊಂದ್ ಗಾಡಿ ಬಂದ್ ನಿಲ್ತಿದೆ ಆಲ್ರೆಡಿ.
ಕಿಲೋಮೀಟರ್ ಎಷ್ಟು?
ಸೊ ಎಸ್ ಗೈಸ್, ಗಾಡಿ ತಗೊಂಡಿದ್ದಾಯ್ತು.
ಅಂಕಲ್ 55 ಬರ್ತಾ ಇದೆ. ನನ್ನ ಫ್ರೆಂಡ್ ತಗೊಂಡಿದ್ದಲ್ಲ, ಬರ್ತಾ ಇದೆ, Mileage ಬರ್ತಾ ಇದೆ ಅಂತ ಚೆನ್ನಾಗಿ.
Welcome new member. ನಮ್ಮನೇಲಿ ಮತ್ತೆ ಟೂ ವೀಲರ್ ತಗೊಂತಿರೋದೇ ಇವಾಗ. ನಾನು ಚಿಕ್ಕವಳಿರ್ತಾ ತಗೊಂಡಿದ್ದು. ಇವಾಗ ನಮ್ಮನೇಲಿ ಇದೆಯಲ್ಲ ಗಾಡಿ, ಅದು ಅದಾದ್ಮೇಲೆ ಇದೇ ತಗೋತಾ ಇರೋದು, ಇನ್ಯಾವುದೂ ಇಲ್ಲ. ಯಾಕೋ ಚಿಕ್ಕ ಮಕ್ಳು.
ನಾನು ಓಡಿಸ್ಬೇಕಂತ ಇದ್ದೆ, ಗಾಡಿ ಎತ್ಬಿಟ್ಟು ಅವ್ರೆ.
ಹತ್ರ ಬಾ ಮೀಟರ್
ಹಾ, ಬರ್ತೇನೆ ನೋಡಿ. ರಾಘವೇಂದ್ರ ಇದ್ರಲ್ವಾ?
ಇಲ್ಲ, ಡೌನು.
ಆಫ್ ಆಗ್ಬೇಕು. ಆಫ್ ಆದ್ಮೇಲೆ
ಮಮ್ಮಿನ್ ಕರ್ಕೊಂಡೋಗಿ, ನಾನು ಮಿತ್ತು ಬರ್ತೀವಿ.
ಆಫ್ ಆದ್ಮೇಲೆ ಸ್ಟಾರ್ಟ್ ಮಾಡ್ಬೇಕು.
ಇಲ್ಲ ಇಲ್ಲ, ಮಾಡಿ, ಏನಿಲ್ಲ.
ಸ್ಟಾರ್ಟ್ ಮಾಡಿದ್ಮೇಲೆ ಅದು ಆಫ್ ಆಗ್ಬೇಕು. ಅಯ್ಯೋ,
ಇದು ಸ್ಟಾರ್ಟ್ ಆಗಲ್ವಾ? ಇದು ಹಾಕೊಂಡು ಸ್ಟಾರ್ಟ್ ಮಾಡಿದ್ರೆ ಆಗಲ್ಲ.
ಬಿದ್ದೋಗ್ತಿದ್ನಲ್ಲ.
ಈ ಅಂತ ಪಾಸ್ ಆಗೋದ್ರು ಇಬ್ರುನು.
Going bro.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸೋಣ ಅಂತ. So yes,
That yes and all. Yes, no, no.
ಏಯ್ ಗಾಡಿ ಆಯ್ತಾಯ್ತಾಯ್ತು, ಗಾಡಿ ಓಡಿಸಿದೆ, ಸಾಕು ಸಾಕು. ಇತ್ತು. ಆಕ್ಚುಲಿ ನಾವು ಬೇರೆ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರು ಯಾರು ಫ್ರೀ ಇಲ್ಲ, ಒಬ್ಬರೇ ಇರೋದು ಅಂದಿದ್ದಕ್ಕೆ ಅವರು ತೀರ್ಥ ಕೊಡೋಕೆ ಕುತ್ಕೊಬಿಟ್ಟಿದ್ರು. ಅದಕ್ಕೆ ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀವಿ, ಅನ್ನಪೂರ್ಣೇಶ್ವರಿ ನಗರ ಗಣೇಶನ ದೇವಸ್ಥಾನಕ್ಕೆ. ಇದು ಯಾವುದೋ ಇನ್ನೊಂದು ಗಾಡಿನೂ ಇದೆ, ತುಂಬ ಚೆನ್ನಾಗಿದೆ ಅದು ಕೂಡ. ಸೊ ಪೂಜೆ ನಡೀತಿದೆ.
ಚಿನ್ನು
ಏನಮ್ಮ?
ಇರಲ್ವಾ?
ಉದ್ದ ಇದೆಯಲ್ಲ, ಅಲ್ಲಿ ಬಿದ್ದರೆ ಟೈರ್ ಬೀಳುತ್ತೆ.
ಅದೇ ಕರೆಕ್ಟ್ ಆಗಿ ರೈಟ್ ಅಂತ ಹಂಗ ಬನ್ನಿ, ನೀವು ಪೂಜೆಗೆ ಬನ್ನಿ.
ಗಾಡಿ ಕಲರ್ ತುಂಬಾ ಚೆನ್ನಾಗಿದೆ. ಎರಡರದ್ದು ಇದು ಕಾಂಟ್ರಾಸ್ಟ್ ಚೆನ್ನಾಗಿರ್ತದೆ.
ಹೇಗೆ ಸಖತ್ತಾಗಿದೆ.
ಹ್ಮ್ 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 ಹ್ಮ್
Guys, we are taking bullet also. This bullet is for me.
ಕನ್ನಡದಲ್ಲಿ ಮಾತಾಡಪ್ಪ ಏಕಪ್ಪ.
Guys, ಇದು ಬುಲೆಟ್ ನಂದು, ಜುಪಿಟರ್ ಮಮ್ಮಿದು. ಹೆಂಗೆ?
ಬುಲೆಟ್ ಓನರ್ ಹೊಡಿತಾರೆ. ಅಯ್ಯೋ ಸಾರಿ.
ನಮಧೇಸ್ಯ ಆಯ್ತಲ್ವಾ? ಸಾಕುಟಮಾನಂ ಚೈವ ಸರ್ವೇ
ಎಲ್ಲಿದ್ದಾರಂತೆ ನೋಡಿ ಡ್ಯಾಡಿ.
ಎತ್ತೇ ಇಲ್ಲ ಅವರು.
ಜಯಪ್ರಕಾಶ ನಾಮಧೇಯಸ್ಯ
ಒಂದ್ ಮಾಡ್ತಿದೀನಿ, ಬ್ಯುಸಿ ಬರ್ತಾ ಇದೆ.
ಫೋನ್ ಎತ್ತಿದ್ರೆ ಹೆಂಗ್ ಮಾಡ್ತಿದ್ದೀರಾ?
ಅದೇ ನೀವು ಡಯಲಲ್ಲಿ ಇಟ್ಟಿದ್ರಲ್ಲ, ಮಾಡಪ್ಪು.
ಹಾ, ಈಗ ಮಾಡು.
ಅಗಸ್ತ್ಯ ನಾಮಧೇಯಸ್ಯ
ಅಪ್ಪ, ಅವನ ಹೆಸ್ರಿಗೂ ಅವ್ನ ಬಾಡಿ ಬೆಳೆಸ್ಕೊಂಡು ಬುಲೆಟ್ ಎತ್ಕೋ ಅಗಸ್ತ್ಯ.
ಏನಂತ ಅಂಕಲ?
ಹಂಗ ಆ ಹುಡ್ಗನ ಅವನ
ಏನಮ್ಮ?
ಹಾ, ಪಾಪು ಹೆಸರು ಅಗಸ್ತ್ಯ. ನಮ್ ಪಪ್ಪ ಎಲ್ಲ ಹೋದ್ರು, ಕ್ಯಾಶ್ ಎತ್ಕೊ ಬರ್ತೀನಿ ಅಂತ ಇನ್ನೂ ಬಂದಿಲ್ವಲ್ಲ.
ಅಗಸ್ತ್ಯ.
ಆ
ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮಾತ್ ಪದರ್ಯೋಧಾನೇತಿ ಏಕದಾ ಬ್ರಹ್ಮಣಮಹರತಿ ಏಕದೇವ
ಫೋಟೋ ತೆಗೀರಾ?
ಭೋಗೀಫಲಸಮಾಯುಕ್ತಂ ನಾಗದೀಪಂ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿರಕ್ಷತ ನೈವೇದ್ಯಂ ನಿವೇದಯಾಮಿ. ಭೋಗೀಫಲಸಮಾಯುಕ್ತಂ ನಾಗದೀಪಂ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿರಕ್ಷತ.
ಹುಷಾರು.
ಪ್ರಾಣಾಯ ಸ್ವಾಹ, ಅಪನಾಯ ಸ್ವಾಹ, ವ್ಯಾನಾಯ ಸ್ವಾಹ ನೈವೇದ್ಯಂ.
ನಂತರ ಮುಂದಕ್ಕೆ ಇಡ್ಬೇಕಾಯ್ತು ಗಾಡಿ.
ಕರೆಕ್ಟ್ ಆಗಿ
ಇರ್ಲಿ ಸಾಕಮ್ಮ.
ಇನ್ನು ನಾನು ಸೆಂಟರ್ ಸ್ಟ್ಯಾಂಡ್ ತೆಗಿಯೋಷ್ಣ ಇನ್ನೂ ಮುಂದೆ ಬರ್ತದೆ ಗಾಡಿ.
ಆಮೇಲೆ ಗಾಡಿ ಓಡಿಸ್ದಾಗ ಇನ್ನೊಂಚೂರು ಮುಂದಕ್ಕೆ ಬರುತ್ತೆ.
ನೋಡಿ.
ಸೆಂಟರ್ ಸ್ಟ್ಯಾಂಡ್.
ಸ್ವಲ್ಪ ಹಿಂದಕ್ಕೆ
ಏ, ಹಿಂದಕ್ಕೆ ಯಾಕೆ ಬಿಡೋದು?
ಅದಲ್ಲ,
ಗಾಡಿ ಹಿಂದಕ್ಕೆ ಬಿಡ್ತಾರಾ? ಮುಂದಕ್ಕೆ ಬಿಡ್ಬೇಕು.
ಏನಪ್ಪಾ ರಾಜ್ಕುಮಾರ್?
ಏನಪ್ಪ ರಾಜ್ಕುಮಾರ್, ಬನ್ನಿ ಮುಂದಕ್ಕೆ. ಇರಿ ಇರಿ, ಹೊಡೆದ್ಬಿಡ್ಲಿ, ಕಾಯಿ ಹೊಡೆದ್ಬಿಡ್ಲಿ, ಆಮೇಲೆ ಬನ್ನಿ. ಹುಷಾರು ರೀ ಅಮ್ಮ, ಒಂಚೂರು ಪಾಪನ್ ಮುಂದೆ ಕರ್ಕೊಂಡು. ಹುಷಾರು, ಇರು ಇರು.
ಹುಷಾರು.
ಗಾಡಿ
ಆ ಕಡೆ ನೋಡಿರಿ ರೆಡಿ. ಆ ಕಡೆ ಆ ಕಡೆ ನೋಡಿರಿ, ಪರವಾಗಿಲ್ಲ. ಆದಷ್ಟು ಆ ಕಡೆಗೆ ಹೊಡಿ.
ಹ್ಞೂ, ಆಮೇಲೆ ಅವ್ರು ಹತ್ಸೋದು.
ನೋಟಾ.
ಹಾ, ಅದಿದೆ ಕರೆಕ್ಟ್ ಆಗಿ.
ಇದೆ ಇದೆ, ಕರೆಕ್ಟ್ ಆಗಿ ಇದೆ.
ರೀ, ಬಿಡದ ಮುಂದೆಯೇ?
ಗಾಡಿ ಬೇಗ
ಮುಂದಕ್ಕೆ ಬಿಡದ?
ಹ್ಞೂ ಮಾಡ್ಲಾ?
ಸ್ವಲ್ಪ ಬಿಡು, ಮುಂದೆ ಬಾ, ಹಿಂಗ್ ಸೇರ್ಕೊ, ಅಲ್ಲಿ ಹೋಗು.
ಯೇ,
ಹಾ, ಗಾಡಿ ಬೇಗ ಅಲ್ಲಿ ಕೊಟ್ಬಿಟ್ಟು ದೇವ್ರ ಹತ್ರ.
ಅಲ್ಲಿ ನಿಲ್ಸಿ, ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿ.
ದೇವಸ್ಥಾನದ ಒಳಗಡೆ ಹೋಗಿ ಒಳ್ಳೇದಾಗ್ಲಪ್ಪ, ಈ ವರ್ಷದಲ್ಲಿ ಇನ್ನೊಂದು ಗಾಡಿ ಬರಂಗ್ ಮಾಡಪ್ಪ ಅಂತ ಕೇಳ್ಕೊಳ್ಳೋದು.
ನಾನು ಈ ದೇವಸ್ಥಾನ ಫಸ್ಟ್ ಟೈಮ್ ಬರ್ತಾ. ಬುಲೆಟ್.
ಅವನು ಬುಲೆಟ್ ಬೇಕಂತೆ, ಇನ್ನೊಂದು ಗಾಡಿ.
ವಿಘ್ನೇಶ್ವರಂಗೆ.
ನಮ್ ಗಾಡಿಗೆ ಇದು ಪೂಜೆ ಮಾಡಿದೀವಿ, ಇದಕ್ಕೆ ಏನು ಮಾಡಿಲ್ಲ ಅಂತ ಬೇಜಾರಾಗಿದ್ರೆ ಮಗನೇ ತಗೋ.
ತಲೆಯೆಲ್ಲ ಏನಿಲ್ಲ ಅದು.
ಇನ್ನು ಮಾಮಿ ಒಳ್ಳೇದ್ ಮಾಡ್ಲಿ. ಪಾಪ ಇದು ನನಗಿಂತ ಒಂದ್ 3 ವರ್ಷ ಚಿಕ್ಕದು ಅಷ್ಟೇ.
ಸರಿಯಲ್ಲ ನಮ್ದು ವೆಯ್ಟು ಇದೆಲ್ಲ.
ನನ್ಗಾಗಿರೋಷ್ಟು ಆಲ್ಮೋಸ್ಟ್ ಏಜ್ ಇದಕ್ಕಾಗಿದೆ.
ರೋಡಲ್ಲಿ ಗಾಡಿ ಓಡ್ಸಕ್ಕೂ ಆಗೋದಿಲ್ಲ, ಬೆನ್ನು ಬಂದ್ಬಿಡುತ್ತೆ.
ಇದಕ್ಕೆ ಎಷ್ಟು ವರ್ಷ ಅಮ್ಮ ಈಗ?
19 ವರ್ಷ.
ನಾನು ಹೇಳಿಲ್ಲ, ನಂಗಿಂತ ಒಂದ್ 3 ವರ್ಷ ಚಿಕ್ಕದಷ್ಟೇ ಇದು. ನನ್ನಷ್ಟೇ ಏಜ್ ಆಗಿದೆ ಆಲ್ಮೋಸ್ಟ್ ಅದಕ್ಕೆ.
ಏನು?
ಚಿನ್ನಕ್ಕೆ 19 ವರ್ಷ ಇದು.
ಇವನಿಗ
ಇಲ್ಲ, 20 ವರ್ಷ.
19 ಇಯರ್ಸ್ ಆಗೋಯ್ತು.
20 ಇಲ್ಲ, 2005 ಅಂತ ಹೊರಟಿದ್ದು, ಈಗ 25 ಬಂತಲ್ಲ, 20 ವರ್ಷ.
ಗೈಸ್, ಏನ್ ಗೊತ್ತಾ,
ಅಷ್ಟೇ.
ಅಮ್ಮ, 20 ವರ್ಷದ ಗಾಡಿ,
ಇವನ ಹೆಸರು ಜಾನ್ ಅಂತ.
20 ವರ್ಷ.
20 ವರ್ಷದ ಗಾಡಿ ಇದು.
ಬಟ್ ಇಂಜಿನ್ ಎಲ್ಲ ಒಂದ್ ವರ್ಷ ರೆಡಿ ಮಾಡ್ತಾರೆ.
ಅದನ್ನೇ ನನ್ಗಿಂತ ಇನ್ನೇನ್ ಕರೆಕ್ಟ್ ಆಗಿ 2 ವರ್ಷ ಚಿಕ್ಕದು.
ಗೈಸ್, ಇವನ ಹೆಸರು ಜಾನ್ ಅಂತ. ಇವನ ಹೆಸರು ಜಾನ್ ಅಂತ, ಅವಳ ಹೆಸರು ಲಿಲ್ಲಿ.
ನಾವು ಹಂಗೆ ಮಾಡೋದು, ನಮ್ದು ಹಳೆ ಗಾಡಿ ಹಾಕ್ಬಿಟ್ರೆ ತಗೊಂಡು ಊರಿಗೆ ಹಾಕ್ಬೋದು. ಅಲ್ಲಿ ಊರಿಗೆ ಹೋದಾಗ ಅಲ್ಲಿ ಓಡಿಸ್ಕೊಳಕ್ಕೆ.
ಜಾನ್ ಅಂತೆ, ಲಿಲ್ಲಿ ಅಂತೆ, ಕನ್ನಡದವ್ರ ಹೆಸರಿಡುವ ಒಂದು.
John's girlfriend, John girlfriend Lily, Rama
ಏನ್ ಇನ್ನೊಂದು
Sringeri.
Sita.
ತೀರ್ಥಹಳ್ಳಿನ?
ಏ, ಏಜ್ ಗ್ಯಾಪ್ ಜಾಸ್ತಿ ಆಯ್ತು,
ಸ್ವಲ್ಪ
ಪರವಾಗಿಲ್ಲ,
ಪರವಾಗಿಲ್ಲ ಅಂತೆ.
ಮನೆ ಎನ್ ಆರ್ ಪುರ, ಅಜ್ಜನ ಮನೆ. ನಾವು ಓದಿದ್ದೆಲ್ಲ ಶೃಂಗೇರಿಯಲ್ಲಿ,
2025 ಅಲ್ಲಿ ತಗೊಂಡಿರುವಂತ ಮೊದಲನೇ ಒಂದು ಪಾಸಿಟಿವ್ ಥಿಂಗ್ ನಮ್ಮ ಮನೆಯಲ್ಲಿ ಆಗ್ತಾ ಇರೋದು ಈ ಬಂಗಾರಿ.
GJC college.
ತಗ್ಲಾಕೊಂಡೋಗ ಅದ್ರಲ್ಲೇ ಬೇಡ ಬೇಡ ಬೇಡ.
ಹಿಂಗೆ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಅಂದ್ಕೊತಿದ್ದೀನಿ. ಹಿಂಗೆ ಎಲ್ಲ ಒಳ್ಳೇದಾಗುತ್ತೆ, ನಿಮಗೂ ಎಲ್ಲ ಹಿಂಗೆ ಒಳ್ಳೇದಾಗಲಿ. ನೀವುಗಳಷ್ಟೇ ಯಾರಿಗೂ ಇದು ಎಂಥದ್ದು ಅವ್ರು ಹಂಗೆ ಮಾಡ್ಕೊಂಡ್ರು ಹಿಂಗೆ ಮಾಡ್ಕೊಂಡ್ರು ನಮಗಿನ್ನ ಆಗಿಲ್ಲ ಅಂತ ಏನು ಅನ್ಕೊಳಕ್ಕೆ ಹೋಗ್ಬೇಡಿ. ನಾವು ಹಾಗೆ ಅನ್ಕೊತಿದ್ವಿ, ನಮ್ಮಲ್ಲಿ ನಾವು ನೆಗೆಟಿವ್ಸ್ ತುಂಬ್ಕೊಳ್ಳೋದು ಯಾಕೆ ಅಂತ ಬಿಟ್ಟ ಮೇಲೆ ಎಲ್ಲ ಪಾಸಿಟಿವ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ ಯಾ, ನಿಮಗೂ ಹಾಗೆ ಪಾಸಿಟಿವ್ ಆಗಲಿ. 2025 ಹಿಂಗೆ ಖುಷಿ ಖುಷಿಯಾಗಿರಿ. ಸೊ ಇವಾಗ ನೆಕ್ಸ್ಟು ಅಜ್ಜಿ ಮನೆಗಂತೆ, ನಮ್ಮ ಮಮ್ಮಿ ಅವರ ಮಮ್ಮಿ ಮನೆಗೆ
ಬರ್ತೀನಿ ಸರ್.
ಹೊರಡೋಣ.
Thank you. ನಿಮಗೂ ಅಷ್ಟೇ.
ಅಂತೂ ಇಂತೂ ಗಾಡಿ ತಗೊಬಿಟ್ರಿ.
ಹ್ಮ್.
ನಮ್ಮ ದೊಡ್ಡಪ್ಪ ಕೊಡ್ಸಿದ್ದು ನಂಗೆ.
ಹ್ಮ್. ನಿನ್ನೆಲೆ.
ಅದೇ ಅದು ಇಲ್ಲೇ ಇರುತ್ತೆ. ನಾನು ವಾಪಸ್ ಇಲ್ಲಿಗೆ ಬರೋ ತನಕ ನಿಮ್ಗಳಿಗೆಲ್ಲ ದಾನ ಮಾಡ್ತೀನಿ, ಯೂಸ್ ಮಾಡಿ.
ಹ್ಮ್. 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 ಆಯ್ತು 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 ಮೇಡಮ್. ಗಡೆ ಗಡೆ ಗಡೆ.
ಡೌ ಮಾಡ್ತಾವ್ರೆ ಇವ್ರ ಅಮ್ಮ ಮಗ. ಮೇಲಿಂದ ಇನ್ನ ಕೆಳಗಿಳದಿಲ್ಲ. ಬರ್ಲಿ.
ಏನ್ ಗಂಧ ಸೈಡ್ ಕೂಡ ಸೈಡ್ ಬಿಟ್ಬಿಟ್ಟಾರ.
ಅದು ಸೈಡಿಗೆ ಟರ್ನ್ ಆಗಿತ್ತು ಅನ್ಸುತ್ತೆ, ಅಥವಾ ಜಾರ್ಕೊ
ಯಾವ ಸಂಬಂಧ?
ಬಂದಿರ್ಬೇಕದು. ಸೊ ಗಾಯ್ಸ್, ಇವಾಗ ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನಮ್ಮ ಅಜ್ಜಿ ತೋರಿಸ್ಬೇಕು ಗಾಡಿನ ಹೆಂಗಿತ್ತೆ ಅಂತ. ಓಕೆ, ನಾನು ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಗಾಡಿನ ಹಿಂಗೆ ಓಡ್ಸೋದಂತೆ, ಅದು ಕಾರಂತೆ. ಉಲ್ಟಾ ತಿರ್ಕೊಂಡ್ರೆ ಕಾರಂತೆ. ಅಲ್ಲಿ ಗಾಡಿ ಬರ್ತಿದೆ, ಹುಷಾರು ಕಾರವ್ರೆ. ಟೂ ವೀಲರ್ ಕಾರ್ ಇದು.
ದುಡ್ಡಿದಾಗ
ಯಾವ ಕಡೆಯಿಂದದಂತ ನನಗೂ ಗೊತ್ತಿಲ್ಲ. ಹಿಂಗೆ ಪೆಕ್ ಪೆಕ್ರಂಗೆ ಓಡಾಡೋದಪ್ಪ. ಇದು ಕಾರಂತೆ.
ಮಾಡ್ತೀನಿ ಆಮೇಲೆ.
ಅಮ್ಮ, ಇವನ್ನ ತಿಪ್ಪೆಯಿಂದ ತಾನೇ ಎತ್ಕೊಂಡ್ಬಂದಿದ್ದು? ಅಮ್ಮ, ಇವನ್ನ ತಿಪ್ಪೆಗುಂಡೆಯಿಂದ ತಾನೇ ಎತ್ಕೊಂಡ್ಬಂದಿದ್ದು?
ಕಾರ್ ಡೋರ್ ಹಾಕೋ ಕುತ್ಕೊಳ್ಳಲ್ಲ ಸುಮ್ಮನೆ.
ನಿನಗಾಕೊಂಡಿರ್ಬೇಕಲ್ಲ, ನಿನಗ ಮಮ್ಮಿಗೆ ಹಾಕಿರ್ಬೇಕು ಅಕೌಂಟ್ಗೆ.
ಏನು ಗೊತ್ತಿಲ್ಲ.
ಮಮ್ಮಿ ಫೋನ್ ನನ್ನ ಹತ್ರ ಇಲ್ಲ. ಅಲ್ಲ, ನನ್ನ ಫೋನ್ ತಂದಿಲ್ಲ ನಾನು.
ಅವನು ಅಳ್ತಾರದ್ ನೋಡು. ಏ ಮಂಗ, ಗಾಡಿ ತೆಗಿ.
ಎಲ್ಲ ಹಾಕಿಲ್ಲ ರೀ.
ಗಾಡಿ ತೆಗಿಲ್ಲ.
ಬಿಡು ಅದು.
ಹಾ, ತೆಗ್ದೆ.
ಬಾ.
ಥೋ, ಸರಿ ಗಾಯ್ಸ್, ಸಿಗುವೆ. ಹಲೋ. ಹಿಂಗೆ ತಿರುಗು. ಅವನ ಹೆಲ್ಮೆಟ್ಟು.
ಬರ ಎದ್ರು ಬಿಟ್ಟಿದ್ದೇನು? ಓ, ಎರಡುನಾ? ಅಂಕಲ್ ಇರಿ ಅಂಕಲ್, ತಲೆ ಹಾಕ್ತೀನಿ. ಸಣ್ಣ.
ಜನುಮದ ಜೋಡಿ ನೀನು ಕನಕ ಕನಕ.
ಹೋಟೆಲಿಗೆ ಬಂದಿದ್ದೀವಿ. ಸ್ಟಾರ್ಟರ್ ಒಂದೇ ಕೊಟ್ಟಿದ್ದಾರೆ, ಇನ್ನ ಬೇರೆ ಏನು ಕೊಟ್ಟಿಲ್ಲ. ಇನ್ನೂ ಒಂದು ಆರು ಐಟಮ್ ಬರ್ಬೇಕು. ಚೆನ್ನಾಗಿದೆ ಇದು.
20 ತಾರೀಕು ಮೇಲೆ ಒಳ್ಳೆ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲೇ ಬಿರಿಯಾನಿ ತಿನ್ನೋಣ.
ಅವತ್ತು ಚೆನ್ನಾಗಿರ್ಲಿಲ್ವಾ ಡ್ಯಾಡಿ ಅಲ್ಲಿ ಬಿರಿಯಾನಿ?
ಮಂತ್ರಾಲಯಕ್ಕೆ ಹೋಗೋಣ ಅಂದ್ಬಿಟ್ಟು ಈಗ ಮೈಸೂರಿಗೆ ಬಿರಿಯಾನಿ ತಿನ್ನೋಣ ಅಂದ್ರು. 20ನೇ ತಾರೀಕು ಮೇಲೆ ಮೈಸೂರಿಗೆ ಹೋಗೋಣ ಆಯ್ತು, ಮಂತ್ರಾಲಯಕ್ಕೆ ಹೋಗೋಣ ಅಂದ್ರು. ಆಗ್ಲೇ ಮೈಸೂರು MM ಅಲ್ವಾ ಎರಡು, ಅದಕ್ಕೆ.
ಬಂತು ಊಟ. ಏನಪ್ಪ, ಸರ್ವ್ ಮಾಡಕ್ ಬರಲ್ವೇನಪ್ಪ?
ಇನ್ನು ಫ್ರೈಡ್ ರೈಸ್.
ಫ್ರೈಡ್ ರೈಸ್, ಎರಡು ಫ್ರೈಡ್ ರೈಸ್.
ಎರಡು ಫ್ರೈಡ್ ರೈಸಾ?
ಹಾ, ಮಶ್ರೂಮ್ ಒಂದು, ಪನ್ನೀರ್ ಒಂದು. ಸೊ ಇಷ್ಟು ಬಂದಿದೆ, ತಿಂದ್ಬಿಟ್ಟು ಆಮೇಲೆ ಸಿಗುವೆ. ನೀನು.
ಏ ವಾ.
ಅಜ್ಜಿ ಬಾಯ್.
ಅಜ್ಜಿ
ಕಾಮಿಡಿ ಪೀಸ್.
ಏ ಜರ್ಗ. ಅಜ್ಜಿ ಬಾಯ್.
ಬಾಯ್ ಬಾಯ್ ಅಜ್ಜಿ. ಹಾ.
ಅಜ್ಜಿ, ನೈಸ್.
ಓಕೆ ಗಾಯ್ಸ್, ನಿಮಗೂ bye. This was the video, so please do like, share and subscribe to my YouTube channel. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಚಳಿ ಆಗ್ತಿದೆ, ಮಾತಾಡೋಕೆ ಗೊತ್ತಿಲ್ಲ. See you the next video. Bye. ನವ ಜೋಡಿಗಳು, ನವ ಜೋಡಿ. ಬಾಯ್.